ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಇದು ನನ್ನ ವರಮಹಾಲಕ್ಷ್ಮಿ ಹಾಗೆ ರಾಖಿ ಹಬ್ಬದ ಎರಡು ದಿವಸ ವ್ಲಾಗ್ ಆಗಿರುತ್ತೆ. ಸೊ ನೋಡಿ, ವರಮಹಾಲಕ್ಷ್ಮಿ ನಾಳೆ ಇದೆ ಅನ್ನುವಾಗ ಹಿಂದಿನ ನೈಟು ನೀಟಾಗಿ ವರಮಹಾಲಕ್ಷ್ಮಿಗೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ಯಾರಿನೂ ಎಲ್ಲ ಉಡಿಸಿ ಇಟ್ಕೊಂಡಿದ್ದೆ. ಕಳಸ ಮಾತ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಡಬೇಕು ಅಂತ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಫೋರ್ ತರ್ಟಿಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ನಾನೆಲ್ಲ ಸ್ವಲ್ಪ ಏನು ಅರ್ಧ ಮುಗಿಸಿದ್ದೆ ಕೆಲಸ, ಲಕ್ಷ್ಮಿದು ಮುಗಿಸೋ ಅಷ್ಟರಲ್ಲಿ ಫೈವ್ ತರ್ಟಿ ಆಯಿತು. ಈಗ ಮಿಕ್ಕಿದ ಏನೇನು ಕಳಸ ಇಡಬೇಕು ಮತ್ತು ತಟ್ಟೆಗಳೆಲ್ಲ ಏನೇನು ತಿಂಡಿಗಳು ಮಾಡಿದ್ವಲ್ಲ, ಸೊ ಅದನ್ನೆಲ್ಲ ಜೋಡಿಸ್ಕೋಬೇಕು. ಸೊ ಫಸ್ಟು ಈಗ ಕಳಸ ಇಟ್ಬಿಟ್ಟು ಆಮೇಲೆ ಮಿಕ್ಕಿದ್ದೆಲ್ಲ ಮಾಡಬೇಕು ಅಂತ ಫಸ್ಟ್ ಕಳಸ ಇಟ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಇಟ್ಟೆ. ಇದಾದಮೇಲೆ ನೆಕ್ಸ್ಟು ಹೂವಿನ ಅಲಂಕಾರ ಮಾಡಬೇಕು. ಹೂವಿನ ಅಲಂಕಾರ ಮಾಡಿದ್ಮೇಲೆ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಫಸ್ಟ್ ಇವತ್ತು ಬೇಗ ಬೇಗ ಎಲ್ಲ ಎಡೆ ಇಡೋದಕ್ಕೆ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬೇಗ ಬೇಗ ಆಗಲಿಲ್ಲ. ಸೊ ಫಸ್ಟ್ ಪೂಜೆ ಬೇಗ ಮುಗಿಸ್ಬಿಡೋಣ ಅಂಥೇಳಿ ಹೂವಿನ ಅಲಂಕಾರ ಎಲ್ಲ ಮಾಡಿ, ಸೊ ಬ್ರಾಹ್ಮಿ ಮುಹೂರ್ತ ಅಂತ ಇರುತ್ತಲ್ಲ, ಸೊ ಅದರಲ್ಲೇ ಫಸ್ಟ್ ಪೂಜೆನ ಮುಗಿಸ್ಬಿಟ್ವಿ. ಮನೆದು ಸಹ ದೇವ್ರ ಫೋಟೋಗೆಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಈ ಥರ ಇತ್ತು, ರೆಡಿ ಮಾಡಿ ಪೂಜೆ ಮುಗಿಸ್ಬಿಟ್ಟೆ. ಸೊ ಇನ್ನೊಂದು ಹತ್ತು ಒಂದು ಟೆನ್ ಟೆನ್ ತರ್ಟಿ ಮೇಲೆ ನಮ್ಮ ಪಾಪು ಹಾಗೆ ನಮ್ಮ ಹಸ್ಬೆಂಡು ಎಲ್ಲರೂ ಒಟ್ಟಿಗೆ ಪೂಜೆ ಮಾಡೋಣ ಅಂತ ಹೇಳಿ ಎಡೆ ಹಾಕಬೇಕು ಅಂತ. ಸೊ ಅವಾಗ ಮಾಡಿರಲಿಲ್ಲ. ಪಾಪು ಎದ್ದ, ಅವನಿಗೂ ಸಹ ಫ್ರೆಶ್ ಅಪ್ ಮಾಡಿಸಿ ಹೊಸ ಬಟ್ಟೆ ಎಲ್ಲ ಹಾಕೊಂಡು ಫುಲ್ ಖುಷಿಯಾಗೋಗ್ಬಿಟ್ಟಿದ್ದ. ಮಾಮಿ ಸೂಪರಾಗಿದೆ ಅಂತ ಹೇಳ್ತಾ ಇದ್ದ. ಸೊ ಅವನದೆಲ್ಲ ಫ್ರೆಶ್ ಅಪ್ ಆಗಿ ಅವ್ನು ರೆಡಿ ಆಗೋಷ್ಟರಲ್ಲಿ ಅವ್ರ ಪಪ್ಪ ಸಹ ರೆಡಿ ಆದರು. ಈಗ ಮೂರು ಜನನೂ ಪೂಜೆ ಮಾಡಬೇಕು ಅಂತ ಹೇಳಿ ನೋಡಿ ಲಕ್ಷ್ಮಿಗೆ ಎಡೆ ಹಾಕಿದ್ದೀವಿ. ಊಟಕ್ಕೆ ಆ್ಯಸ್ ಯೂಶುವಲ್ ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಅನ್ನ, ಪಲಾವು, ಹೆಸರುಬೇಳೆ ಮತ್ತು ಪಲ್ಯ, ಹಪ್ಪಳ ಎಲ್ಲನೂ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಊಟ ಸಹ. ಈ ನಮ್ಮ ಹಿಂದೂ ಧರ್ಮದಲ್ಲೇ ಹಾಗೆ ಅನಿಸುತ್ತೆ ನೋಡಿ, ಈ ಹಬ್ಬಗಳು, ಹಬ್ಬದ ದಿನ ಮಾಡುವಂಥ ಅಡುಗೆಗಳೇ, ಬಾಳೆ ಎಲೆ ಊಟ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಉಳ್ದಿದ್ದ ಒಬ್ಬಟ್ಟೇನಿದೆ ಎಲ್ಲ ಮಾಡಿ ಮುಗಿಸೋಣ ಅಂಥೇಳಿ ನೋಡಿ ಎಲ್ಲ ಮಾಡಿ ಮುಗಿಸ್ತಾ ಇದ್ದೀನಿ. ಫುಲ್ ತುಂಬ ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು ಒಬ್ಬಟ್ಟು. ಸೊ ನೋಡಿ, ಅವರಪ್ಪನೂ ಫ್ರೆಶ್ ಅಪ್ ಆಗಿ ಬಂದಿದ್ರಲ್ಲ, ಇವಾಗ ಮತ್ತೆ ಪೂಜೆ ಮಾಡೋಣ ಅಂತ ಪಾಪು ಪೂಜೆ ಮಾಡೋಣ ಅಂತ ಹೇಳ್ತಿದ್ದ. ಸೊ ಹಾಗಾಗಿ ಮತ್ತೆ ನಾವೆಲ್ಲ ಒಟ್ಟಿಗೆ ಪೂಜೆ ಮಾಡಿದ್ವಿ. ಆ್ಯಕ್ಚುಲಿ ಇದ್ರ ಹಿಂದೆ ಹಬ್ಬದ ಹಿಂದಿನ ದಿವಸ ಹೋದಾಗ ಮಲ್ಲಿಗೆ ಹೂವು ನೂರು ಗ್ರಾಮ್ಗೆ ಇನ್ನೂರೈವತ್ತು ರೂಪಾಯಿ ಹೇಳಿದ್ರು. ಬಟ್ ನೆಕ್ಸ್ಟ್ ಡೇ ಅಂದರೆ ಹಬ್ಬದ ದಿವಸ ಬಂದರು ಮನೆ ಹತ್ರ, ನೂರು ಗ್ರಾಮ್ಗೆ ಜ ಬರೀ ಫಿಫ್ಟಿ ರುಪೀಸ್ಗೆ ಕೊಟ್ಟೋದ್ರು. ಬಟ್ ಅರಳೋಗಿತ್ತು, ಬಟ್ ಚೆನ್ನಾಗಿತ್ತು ಹೂವು. ಅದನ್ನು ಕಟ್ಟಿ ನನ್ನ ಅಮ್ಮ ಕೊಟ್ಟರು, ಹಾಕು ಇವಾಗ ಅಂತ. ಸೊ ಹಂಗಾಗಿ ಅದನ್ನು ಹಾಕಿ ಪೂಜೆ ಮಾಡ್ಕೊಳ್ತಿದ್ವಿ. ನೋಡಿ, ಆ ಗ್ರೀನ್ ಕಲರ್ ಸ್ಯಾರಿಗೆ ಲಕ್ಷ್ಮಿ ಅಲಂಕಾರಕ್ಕೆ ಆ ಬಿಳಿ ಹೂವು ಹಾಕಿದ ತಕ್ಷಣ ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಯಾಕೋ ನನಗೆ ಇವಾಗ ಏನು ಹಾಕಿದ್ದೀನಿ ಈ ಥರ ಹಾಕಿರೋದಕ್ಕೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದ್ಬಿಟ್ಟು ಮತ್ತೆ ತೆಗೆದ್ಬಿಟ್ಟು ಮೇಲೆಯಿಂದ ತಲೆ ಮೇಲೆಯಿಂದ ಹಾಕಿದೆ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪಾಪು ಅಂತೂ ಗಂಟೆ ಅಲಾಡಿಸ್ಬೇಕು ಗಂಟೆ ಅಲಾಡಿಸ್ಬೇಕು ಅಂತ ಫುಲ್ಲು ಬೆಳಗ್ಗೆಯಿಂದ ಅದನ್ನೇ ಇಟ್ಕೊಂಡು ಓಡಾಡ್ತಾ ಇದ್ದ. ಹಬ್ಬ ಅಂದರೆ ನೈಟೆಲ್ಲ ನಿದ್ದೆ ಇರಲ್ಲ, ನೈಟೆಲ್ಲ ಎಲ್ಲ ಕೆಲಸಗಳು ಮಾಡ್ಕೊಳ್ತಾ ಇರ್ತೀವಿ, ಮಾರ್ನಿಂಗ್ ಬೇಗ ಎದ್ದೇಳ್ತೀವಿ. ಸೊ ಹಿಂಗೆ ಇರುತ್ತೆ, ಟಯರ್ಡ್ ಆಗ್ತಿರುತ್ತೆ, ಬಟ್ ಆದರೂ ಒಂಥರ ಖುಷಿ ಇರುತ್ತೆ. ಸೊ ನೋಡಿ, ಇಲ್ಲಿ ನಂಗೆ ಅದು ಇಷ್ಟ ಆಗಲಿಲ್ಲ ಅಂತ ಮತ್ತೆ ನೀಟಾಗಿ ತೆಗೆದ್ಬಿಟ್ಟು ಈ ಥರ ಹಾಕಿದೆ, ಚೆನ್ನಾಗಿ ಅನ್ನಿಸ್ತು ಇವಾಗ ನನಗದು.
ಹ್ಞೂ
ಆಮೇಲೆ ಕೈಯಲ್ಲಿ ಹಾಕಿ ಹಾಕಿದೆ.
ಕಲರ್ ಹಾಕಿ ಹಾಕ್ತೀಯಾ? ಹ್ಞೂ, ಹಾಕು ಅಂತ ಇರು.
ಆಯ್ತಾ?
ಹ್ಞೂ, ಬಾ ಬಾ ಪಪ್ಪ, ಪೂಜೆ ಪೂಜೆ ಮಾಡೋಣ ಬಾ.
ಬಾಜಿಯೇನಿ.
ಬಾ, ಫಸ್ಟ್ ಪೂಜೆ ಮಾಡಿ ಆಮೇಲೆ ಈ ಈ ಕಡೆಯಿಂದ ಹಾಕ್ಬೇಕು, ದೀಪ ಇರೋ ಕಡೆ ಹೋಗ್ಬಾರ್ದು. ನೀನು ಇಲ್ವಾ ಗುರು?
ಆ ಕೈಯಲ್ಲಿ ಹಾಕಿ.
ಈಗ ಮೂರು ಜನನೂ
ಫಸ್ಟ್ ಹಿಂಗೆ ಅಂತ ಪಾಪ ಮಾಮಿ
ಇರಲ್ಲ.
ಸೇರಿಕೊಂಡು ಪೂಜೆ ಮಾಡಿದ್ವಿ.
ಅಂಟೈತೆ ಅಂಟೈತೆ. ಮಾಡಲಿ ಪಪ್ಪ ಜೊತೆ, ಪಪ್ಪ ಜೊತೆ ಮಾಮಿ ಮಾಡ್ತೀನಿ ಇಲ್ಲಿ.
ಪಾಪ ಅಂತೂ ಕಾಸಿಟ್ಟಿರೋದು ನೋಡಿ,
ಪಪ್ಪ ಕೈ ಹಿಡ್ಕೊ, ಮಾಡು ಮಾಡು
ಪಾಪ.
ಏನಕ್ಕೆ ಅಷ್ಟೊಂದು ಕಾಸಿಟ್ಟಿದ್ಯಾ ಮಮ್ಮಿ ಅಂತ ತೊಗೊಂಡು, ಕಾಯಿನ್ ಅನ್ನೋಕ್ಕೆ ಬರಲ್ಲ ಅವನಿಗೆ, can can ಅಂತಾನೆ.
ಗುರು ನೀನು.
ಸೊ ಅದನ್ನು ತೊಗೊಂಡು ಆಟಾಡ್ತೀನಿ ಅಂತ ಹೇಳ್ತಾ ಇದ್ದ.
ಎಲ್ಲ ತಗೋ
ಅಪ್ಪ ಹಿಡ್ಕೊ ಕೊಡು ಮಾಡ್ತಾರೆ.
ತೋ.
ಇಲ್ಲ.
ಅಯ್ಯೋ, ಡ್ಯಾನ್ಸ್ ಮಾಡ್ತಿದ್ಯಾ?
ಸರಿ ನಿಂತ್ಕೋ ಚಿನ್ನ.
ಡ್ಯಾನ್ಸ್ ಮಾಡ್ತೈತಿ.
ಏ ಇರು,
ಆ ದೊಡ್ಡ ದೊಡ್ಡ ನೋಟೆ ಹಿಡ್ಕೊಂಡು ಜೋಬಲ್ ಹಾಕೋ, ಕಾಯಿನ್ಗಳು ಎತ್ಕೊಂತಿದ್ಯಾ?
ಇಟ್ಕೊ. ಎಂತ ಕೊಡ್ತೀವಿ ನೋಡು ಅವನಿಗೆ.
ಬಾ ಹಿಂದೆ ಬಾ. ಬಾ ಚೀನಿ, ಪಾಪ ಕೈ ಹಿಡ್ಕೊ. ಹಿಂಗೆ, ಹಾಂ, ಹಿಂಗೆ ಹಿಡ್ಕೊ ಕೈ ಮೇಲೆ, ಹಿಂಗೆ ಹಿಡ್ಕೊ ಹಿಂಗೆ. ಇಲ್ಲಿ ನೋಡು.
ಬಾ ಬಾ, ನಿನ್ಗೆ ನೀನು ಮಾಡು ಬಾ ಸಪ್ರೇಟಾಗಿ. ಇಲ್ಲಿ ನೋಡು, ಇದು ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಇಲ್ಲಿ. ಹ್ಞೂ, ಇರು
ಅಷ್ಟೇನಾ?
ಇರು, ಅಕ್ಷತೆ ಹೂವು
ಅದನ್ನು ಕೊಡಲ್ವಾ ಅದು ಮಂಗಳಾರತಿ ಎಲ್ಲರಿಗೂ?
ಕೊಡೋಣ ಇರು. ತಗೋ ಜಿಯಾನ, ಈ ಕಡೆ ನಿಂತ್ಕೊ. ಇರ್ರಿ, ಹೂವು ಕೊಡ್ತೀನಿ ಹಂಗೆ ಅದ್ರ ಜೊತೆ. ಇರು ಇರು, ಹಾಕ್ಬೇಡಿ, ಇರು, ಹೂವು ಕೊಡ್ತೀನಿ. ಹ್ಞೂ ಹ್ಞೂ ಮಾಮಿಗೆ ಹಾಕ್ಬೇಕು ಇವಾಗ.
ಪಾಪ ಕಾಕು.
ಹಿಂಗೆ ಕೈ ಮುಗಿ. ಹ್ಞೂ ನಡಿ, ಅದಕ್ಕೆ ಮಂಗಳಾರತಿ ಕೊಡ್ತೀನಿ ಇರಮ್ಮ, ಅದನ್ನು ವಿಡಿಯೋ ಮಾಡ್ಕೊ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಿ ತಿರುಗಿಸ್ಕೊ ಸಾಕು. ಇರು ಗುರು.
ಏನು ಮಮ್ಮಿ ತಗೋ ಬೇಗ ಅಲ್ಲ ಹಾಕು ತಮ್ಮ.
ಏ ಜಿನಿ ತಗೋ. ಅಲ್ಲ ಅಲ್ಲ, ಬೇಗ ಬೇಗ. ಸಾಕಾ? ಹ್ಞೂ ಬಾ.
ಒಂದು ಕೈ
ಬಾ ಪೂಜೆ ಮಾಡ್ಬಾ ನೋಡು.
ಒಂದು ಕೈ ಗಂಟೆ ಹಿಡ್ಕೊಂಡವನಮ್ಮ ಅದಕ್ಕೆ.
ಅವ್ನು ನೋಡ್ ಮಾಡಿ ಕಾಸಲ್ಲೇ ಮಾಡ್ತಾವ ನಿಂಗೆ ಹಿಂಗೆ.
ಹ್ಞೂ, ನೀಟಾಗಿ ತಗೋ ಮಗನೇ.
ಟೂ ಹ್ಯಾಂಡಲ್ ತಗೋ.
ಹ್ಞೂ.
ಹ್ಞೂ, ಆಯ್ತಾ? ಬಾ ಈ ಕಡೆ.
ಪೂಜೆ ಎಲ್ಲ ಮುಗಿಸಿದ್ಮೇಲೆ ಆ್ಯಸ್ ಯೂಶುವಲ್ ಊಟ. ಸೊ ಪಾಪು ಆಲ್ರೆಡಿ ಊಟ ಮಾಡಿದ್ದ, ಬಟ್ ಸ್ಟಿಲ್ ಪಾಪ ಜೊತೆ ನಾನು ತಿಂತೀನಿ ಅಂತ ಎಲೆ ಹಾಕ್ಕೊಂಡ. ಬಟ್ ಆದರೆ ಒಂಚೂರು ತಿನ್ನಲಿಲ್ಲ, ಏನಿಲ್ಲ, ಹಾಗೆ ಎದ್ಬಿಟ್ಟ. ನಂಗೆ ಬೇಡ ಸಾಕು ನನಗೆ ಅಂತ.
ಜಿಯಾನು, ಬೋ ತಿನ್ನಲ್ಲ ಚಾ ಒಬ್ಬಟ್ಟು? ಏನು ತಿಂದಿದ್ಯಾ ಅಲ್ಲಿ ನೀನು? ಒಂದು ಹಾಕಿದ ಹಂಗೆ ಬಿಟ್ಟಿದ್ಯಲ್ಲ. ನೋಡಿಲ್ಲ ಅಮ್ಮನ್ನ, ಸ್ಮೈಲ್ ಮಾಡು. ಇಲ್ಲಿ ನೋಡಿ, ಅಮ್ಮ ನೋಡಿಲಿ, ಸ್ಮೈಲ್ ಹಂಗ ಮಾಡಿದೆ.
ಊಟ ಎಲ್ಲ ಮುಗಿಸಿ ಎಲ್ರಿಗೂ ಟಯರ್ಡ್ ಆಗಿತ್ತು ಮಾರ್ನಿಂಗ್ ಬೇಗ ಎದ್ದಿದ್ರಿಂದ. ಸೊ ಮಲ್ಕೊಂಡು ಎದ್ದು ಒಂದು ಸ್ವಲ್ಪ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಪಾಪುನ ಕರ್ಕೊಂಡು ವಾಕ್ ಹೋಗಿದ್ವಿ ನಾವು. ಫ್ರೆಶ್ ಆಗಿರುತ್ತೆ, ಮಾರ್ನಿಂಗಿಂದ ಎಲ್ಲೂ ಹೋಗಿಲ್ಲ ಅಲ್ಲ ಅಂತ. ಮಕ್ಕಳನ್ನ ಈ ಥರ ಅಟ್ಲೀಸ್ಟ್ ಸಂಜೆ ಅಥವಾ ಮಾರ್ನಿಂಗ್ ಅಪ್ಪ ಅಮ್ಮ ಇಬ್ಬರು, ಪೇರೆಂಟ್ಸ್ ಇಬ್ಬರು ಈ ಥರ ವಾಕ್ ಕರ್ಕೊಂಡು ಹೋಗೋದ್ರಿಂದ ಸೊ ಅವ್ರಿಗೂ ಸ್ವಲ್ಪ ಫ್ರೆಶ್ ಫ್ರೆಶ್ ಆಗಿ ಫೀಲಿಂಗ್ ಆಗುತ್ತೆ. ಸೊ ಹಾಗಾಗಿ ಅವಾಗವಾಗ ನಾವು ಈ ಥರ ವಾಕ್ ಕರ್ಕೊಂಡು ಹೋಗ್ತೀನಿ. ಯೂಶ್ವಲಿ ನಮ್ಮ ಹಸ್ಬೆಂಡ್ ಬರಲ್ಲ, ಬಟ್ ನಾನು ಮಾತ್ರ ಪಾಪುನ ಡೈಲಿ ವಾಕ್ ಕರ್ಕೊಂಡು ಹೋಗಿ ಹೋಗ್ತೀನಿ. ಯಾಕಂದರೆ ಅವ್ನಿಗೆ ಇಷ್ಟ ಅಲ್ಲೆಲ್ಲ ಹೋಗಿ ವಾಕ್ ಮಾಡೋದು, ಮಕ್ಕಳು ಬರೋದು, ಆಟ ಆಡೋದೆಲ್ಲ ನೋಡ್ತಾ ಇರ್ತಾನೆ. ಸೊ ನಾವು ವಾಕ್ ಮುಗಿಸ್ಕೊಂಡು ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಸಂಜೆ ಆಯ್ತಲ್ಲ, ಸೊ ಪೂಜೆ ಮಾಡಬೇಕಲ್ಲ, ಮತ್ತೆ ಮತ್ತೆ ಪೂಜೆ ಮಾಡಿ ಆ್ಯಸ್ ಯೂಶ್ವಲ್ ಲಕ್ಷ್ಮೀ ಹಬ್ಬದ ದಿವಸ ಅರ್ಶಿನ ಕುಂಕುಮಕ್ಕೆ ನಮ್ಮ ಮನೆಗೆ ಮುತ್ತೈದೆಯರು ಸಹ ಬರ್ತಾರೆ, ನಾವು ಸಹ ಹೋಗ್ತೀವಲ್ಲ. ಸೊ ಹಾಗಾಗಿ ಪೂಜೆ ಮುಗಿಸೋಣ ಅಂಥೇಳಿ ಪೂಜೆ ಮುಗಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಹೋಗಬೇಕು. ಸೊ ಕರೆದಿದ್ದಾರೆ ಅರ್ಶಿನ ಕುಂಕುಮಕ್ಕೆ. ನೋಡಿ ಹೋಗ್ತಾ ಇದ್ದೀವಿ ಇವಾಗ. ಇವರು ಉತ್ತರ ಕರ್ನಾಟಕ ಸೈಡ್ ಅವರು, ಸೊ ಹಾಗಾಗಿ ಇವ್ರದ್ದು ಶೈಲಿನೇ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ನಮ್ಮ ಮನೆಗೆ ಯಾರಾದ್ರು ಬಂದರೆ ಬ್ರೋನು ಬೊಗಳುತ್ತಾಳೆ ಅಂತ ನಮ್ಮ ಹಸ್ಬೆಂಡ್ ಕಾವಲು ಕೂತ್ಕೊಂಡಿದ್ದಾರೆ, ಕಚ್ಚಿಬಿಡ್ತಾಳೆ ಅಂತ. ಸೊ ನೋಡಿ ನಾವು ಹೋದ್ವಿ, ಅಲ್ಲೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಪಾಪುನೂ ಫುಲ್ ಖುಷಿಯಾಗೋದು ಅವ್ರನ್ನೆಲ್ಲ ನೋಡಿ. ನೋಡಿ ಇದು ಅವ್ರ ಮನೇಲಿ ಕೂರಿಸಿದಂತಹ ಲಕ್ಷ್ಮಿ ತುಂಬ ಚೆನ್ನಾಗಿತ್ತು. ಅವ್ರ ಕಡೆ ಹೇಗೆ ಅಂತಂದರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡುವಾಗ ಬಳೆಗೆ, ಮೂಗುತಿಗೆ ಎಲ್ಲದಕ್ಕೂ ಸಹ ಅರ್ಶಿನ ಕುಂಕುಮ ಇಡ್ತಾರೆ, ಅವರೇ ಇಡ್ತಾರೆ. ಸೊ ನೋಡಿ ಅದನ್ನು ಸಹ ವೀಡಿಯೋ ಮಾಡ್ಕೊಂಡಿದ್ದೀನಿ ಕ್ಲಿಯರಾಗಿ, ಎಷ್ಟು ಚೆನ್ನಾಗಿ ನೀಟಾಗಿದೆ ಅದು. ಅಲ್ಲಿ ಅವ್ರ ಮಗಳು ಸಹ ಕುತ್ಕೊಂಡು ನನಗೂ ಇಡು ಅಂತ ಇಡ್ಸ್ಕೊತಿದ್ದಾಳೆ. ಅವರಮ್ಮ ತಾಳಿಗೆ ಇಡಿಸ್ಕೊಂಡ್ರೆ ಅವಳು ಅವಳು ಕತ್ತಲ್ಲಿ ಹಾಕ್ಕೊಂಡಿರೋ ಸರಕ್ಕೆ ನನಗೂ ಇಡು ಅಂತ ಇಡ್ಸ್ಕೊಳ್ತಾ ಇದ್ದಾಳೆ. ಮಕ್ಕಳು ನೋಡಿ ನಾವೇನು ಮಾಡ್ತೀವೋ ಅದನ್ನೇ ಮಾಡ್ತಾರೆ. ಸೊ ಅದಕ್ಕೆ ಹೇಳ್ದನ್ಸುತ್ತೆ, ನಾವೇನು ಮಾಡ್ತೀವೋ ಅದ್ರ ರಿಫ್ಲೆಕ್ಷನೇ ನಮ್ಮ ಮಕ್ಕಳಾಗಿರ್ತಾರೆ ಅಂತ. ಅದಕ್ಕೆ ಒಳ್ಳೆಯದನ್ನೇ ಕಲಿಸ್ಬೇಕು, ಒಳ್ಳೆಯದನ್ನೇ ಯಾವಾಗಲೂ ಮಕ್ಕಳು ಮುಂದೆ ಹೇಳ್ತಾ ಇರಬೇಕು ಅಂತ ದೊಡ್ಡವ್ರು ಹೇಳೋದು. ಹಾಗೆ ನಾನು ಕೂಡ ಅರ್ಶಿನ ಕುಂಕುಮ ತೊಗೊಳೋದು ಕುತ್ಕೊಂಡ್ರೆ ಪಾಪು ಸಹ ನನ್ನ ಜೊತೆ ಕುತ್ಕೊಂಡ. ಅವ್ನು ನೋಡ್ತಾ ಇದ್ದ, ಏನೋ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತಿದೆಯಲ್ಲ ಅಂತ ಫೀಲ್ ಮಾಡ್ತಾ ಇದ್ದ, ಏನಿದು ಅಮ್ಮ ಹಿಂಗೆ ಮಾಡ್ಕೊಳ್ತಿದ್ದಾರೆ ಅಂತ.
ಆ ಹುಡುಗ ತುಂಬ ಫ್ರೆಂಡ್ ಅವನಿಗೆ, ಮನ್ವಿತಣ್ಣ ಮನ್ವಿತಣ್ಣ ಅಂತ ಓಡಾಡ್ತಾ ಇರ್ತಾನೆ. ಸೊ ಹಾಗಾಗಿ ಅವ್ರ ಮನೆಯಾಗಿರೋದಕ್ಕೆ ಖುಷಿ ಖುಷಿಯಾಗಿ ಕೂತಿದ್ದಾನೆ ಆರಾಮಾಗಿ, ಇಲ್ಲಾಂದರೆ ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ ಅವನು. ಹೆಂಗೋ ಆರಾಮಾಗಿ ಆಟ ಆಡ್ಕೊಂಡಿದ್ದ. ನಾನು ಅರ್ಶಿನ ಕುಂಕುಮ ತೊಗೊಂಡು ಬರೋವರೆಗೂ ಆರಾಮಾಗಿದ್ದ. ಮತ್ತು ಬರುವಾಗಲೂ ಹೇಳ್ತಿದ್ದ, ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಹೋಗೋಣ ಬಾ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗೋಣ ಬಾ ಅಂತ. ಆಮೇಲೆ ನಾನು ಕರ್ಕೊಂಡು ಬಂದೆ, ಅವರು ನಮ್ಮ ಮನೆಗೆ ಬರ್ತಾರೆ ಬಾ ಹೋಗೋಣ ಅಂತ ಕರ್ಕೊಂಡು ಬಂದೆ. ನೋಡಿಲ್ಲ, ಅವ್ರು ಅಕ್ಷತೆ ಹಾಕಿದ್ರೆ ನನಗೂ ಹಾಗೆ ಅಂತ ಅವನು ಹಾಕಿಸ್ಕೊಂಡ. ನೋಡಿ ಇವ್ರು ಈ ಥರ ಮಾಡ್ತಾರೆ. ಮುತ್ತೈದೆಯರಿಗೆ ಯಾರಿಗೆ ಅರಿಶಿನ ಕುಂಕುಮ ಕೊಟ್ಟರು ಈ ಥರ ಆರತಿ ಮಾಡ್ತಾರೆ. ಕಳಸ ಇಟ್ಕೊಂಡು ಒಂದು ತಟ್ಟೆಗೆ, ಹಾಗೆ ಅದಕ್ಕೆ ದೀಪಗಳಿಟ್ಕೊಂಡು ಆರತಿ ಮಾಡ್ತಾರೆ. ಇವನು ಅದನ್ನು ಮಂಗಳಾರತಿ ಅಂದ್ಕೊಂಡು ನೋಡಿ ಮಂಗಳಾರತಿ ತೊಗೊಳ್ಳೋ ಥರ ತೊಗೊಳಕ್ಕೆ ಹೋಗ್ತಾ ಇದ್ದಾನೆ. ಸೊ ನಾನು ನಮ್ಮ ಮನೆಗೆ ಬಂದೆ, ಅವರು ಕೂಡ ನಮ್ಮ ಮನೆಗೆ ಬಂದರು. ಎಲ್ಲ ಮುಗಿಸಿ ನೈಟ್ ಮಲ್ಕೊಂಡು ರೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಡೇ ರಾಖಿ ಹಬ್ಬ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೋಗಿ ಅವ್ರ ಹತ್ರ ರಾಖಿ ಕಟ್ಟಿಸ್ಕೊಂಡು ಅಲ್ಲಿಂದ ಬಂದು ಮತ್ತು ನನ್ನ ಮಗಂಗೆ ರಾಖಿ ಕಟ್ಸೋಕ್ಕೆ ನಮ್ಮ ಮಗಳು ಮನೆಗೆ ಹೋಗಬೇಕು, ಅಂದರೆ ನನ್ನ ತಂಗಿ ಮಗಳು. ಸೊ ಅಲ್ಲಿಗೆ ಹೋಗಬೇಕು. ನೋಡಿ ಇಲ್ಲಿ ರೀಚ್ ಆದ್ವಿ ನಾವು. ಅವ್ರ ಅತ್ತೆ ಅವ್ರ ಅಪ್ಪಂಗೆ ರಾಖಿ ಕಟ್ಟಿದ್ರೆ ಅವ್ನು ನನಗೂ ಬೇಕು ಅಂತ ಅವನು ಒಂದು ತರಿಸ್ಕೊಂಡ. ಅವನು ಕಟ್ಟಿಸ್ಕೊಳ್ಳೋವರೆಗೂ ಅವನಿಗೆ ಸಮಾಧಾನನೇ ಇಲ್ಲ. ಸೊ ಅವನು ಸಹ ಕಟ್ಟಿಸ್ಕೊಂಡ. ಹಾಗೆ ಅವ್ರ ಅತ್ತೆ ಗಿಫ್ಟ್ನ ಜನ ಕೊಟ್ಬಿಟ್ಟು ಅತ್ತೆ ನನಗೆ ವಾಪಸ್ ಕೊಡು ಅಂತ ಕೇಳ್ತಾ ಇದ್ದ. ಸೊ ನಾನು ಅವ್ನಿಗೆ ಹೇಳ್ದೆ ಪುತ್ತ ಕೊಡು ಅತ್ತೆಗೆ ಅಂದರೆ, ಅವ್ನಿಗೆ ಮುತ್ತು ಕೊಡು ಅಂದರೆ ಗೊತ್ತಾಗಲ್ಲ. ಸೊ ಪುತ್ತ ಕೊಡು ಅಂದರೆ ಆರಾಮಾಗಿ ಕೊಡ್ತಾನೆ, ಗೊತ್ತಾಗುತ್ತೆ. ಅತ್ತೆ ಫುಲ್ ಫುಲ್ ಖುಷಿಯಾಗಿ ಹೋದರು, ಫಸ್ಟ್ ಟೈಮ್ ಅವ್ನು ನೀಟಾಗಿ ಕೇಳಿದ ಕಡೆಗೆಲ್ಲ ಮುತ್ತು ಕೊಡ್ತಿದ್ದಾನೆ ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ವಿ, ಅಲ್ಲಿಂದ ಹೊರಟ್ವಿ. ಬುಜ್ಜಿ ಅಂತೂ ನಾವು ಹೋಗ್ತಾ ಇದ್ದರೆ ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇದ್ದ. ಇಲ್ಲಿ ನೋಡಿ ಅಪ್ಪ ಮಗ ಇಬ್ಬರು ವೀಲ್ಸ್ ಅಂತ ಬಸ್ಕೊ ಅಂತ ಜೋರಾಗಿ ಹೇಳ್ತಾ ಇದ್ದಾರೆ.
All through the town. ಹ್ಞೂ, ಮತ್ತೆ ಹೇಳು. Wheels on the bus go round and round, round and round, round and round. The wheels on the
ಅಲ್ಲಿಂದ ಬಂದು ಮತ್ತೆ ಪೂಜೆ ಎಲ್ಲ ಮಾಡಿ ಆರತಿ ಮಾಡಿ ದೃಷ್ಟಿ ತೆಗೆದು ಸೊ ಕಳಸನ ಕದಲಿಸಿ ಎಲ್ಲ ಎತ್ತಿಡಬೇಕಾಗಿತ್ತು. ಸೊ ಹಾಗಾಗಿ ಮತ್ತೆ ಲಾಸ್ಟ್ ಪೂಜೆ ಅಲ್ವಾ, ಸೊ ಹಾಗಾಗಿ ಆರತಿ ಮಾಡ್ತಾಯಿದ್ದೀನಿ. ಸೊ ಆರತಿ ಮಾಡಿ ಇವಾಗ ಕಳಸ ಕದಲಿಸಿ ಎಲ್ಲ ಎತ್ತಿಟ್ಟು ಮತ್ತೆ ನನ್ನ ತಂಗಿ ಮನೆಗೆ ಹೋಗಬೇಕು. ಅವಳಿನ್ನ ಚಿಕ್ಕವಳಲ್ವ, ಅವಳನ್ನ ಕರ್ಕೊಂಡು ಬರೋಕ್ಕಾಗಲ್ಲ. ಸೊ ಹಾಗಾಗಿ ನಾವೇ ಹೋಗ್ತಾ ಇದ್ದೀವಿ. ಅದು ಬೇರೆ ನಂದು ಇನ್ನೊಬ್ಬ ತಂಗಿ ಮಕ್ಕಳು ಸಹ ಬರ್ತಿದ್ದಾರೆ. ಅವರಿಬ್ಬರು ಬರೋದ್ರಿಂದ ಮೂರು ಜನ ಒಟ್ಟಿಗೆ ಕೂರಿಸಿ ರಾಖಿ ಕಟ್ಟಿಸ್ಬೇಕು ಅಂತ ನಾವೆಲ್ಲ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿದೆಲ್ಲ ಮುಗಿಸ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಆಟೋದಲ್ಲಿ ಹೊರಟ್ವಿ. ಇವಾಗ ಪಾಪ ಫುಲ್ಲು ಖುಷಿಯಾಗಿದ್ದ. ಸಣ್ಣ ಗುಂಡು ದೊಡ್ಡ ಗುಂಡು ಬರ್ತಾರೆ ಮಮ್ಮಿ, ನಾವು ತಂಗಿ ಪಾಪ ಮನೆಗೆ ಹೋಗ್ತಿದ್ದೀವಿ ಅಂತ. ಅಲ್ಲಿ ಹೋಗೋ ಅಷ್ಟ್ರಲ್ಲಿ ಮಲಗಿದ್ದ. ಅಲ್ಲಿ ಹೋಗಿದ ತಕ್ಷಣ ಎದ್ದು ನೋಡಿದ ತಕ್ಷಣ ಎಲ್ಲರೂ ಫುಲ್ ಖುಷಿಯಾಗೋದ. ಮಕ್ಕಳೇ ತುಂಬ್ಕೊಂಡ್ಬಿಟ್ಟಿದ್ರು ನಮ್ಮ ಆಂಟಿ ಮನೇಲಿ. ನನ್ನ ತಮ್ಮಂದರು, ನನ್ನ ತಂಗಿ ಮಕ್ಕಳು ಎಲ್ಲರೂ ತುಂಬ್ಕೊಬಿಟ್ಟಿದ್ರು. ಸೊ ನೋಡಿ ಇಲ್ಲಿ ಎಲ್ಲರೂ ಸೇರ್ಕೊಂಡು ಹೆಂಗೆ ಆಟ ಆಡ್ತಿದ್ದಾರೆ. ರೂಮ್ಗೆ ಹೋದರೆ ವಾಪಸ್ ಬರೋದೇ ಇಲ್ಲ, ಎಲ್ಲರೂ ಅಲ್ಲೇ ಕೂತ್ಕೊಂಡು ಆಟ ಆಡ್ಕೊಂಡಿರ್ತಾರೆ, ವಾಪಸ್ ಬರೋದೇ ಇಲ್ಲ. ನಮ್ಮ ಪಾಪ ಅಂತೂ ರೂಮಿಂದ ಆಚೆ ಬರೋದೇ ಇಲ್ಲ. ಅವನು ಊಟ ತಿಂಡಿ ಎಲ್ಲ ಅಲ್ಲೇ ಮುಗಿಸ್ಕೊತಾನೆ, ಆಚೆ ಮಾತ್ರ ಬರಲ್ಲ ಅವನು. ನೋಡಿ ನಾಲ್ಕು ಜನ ಸೇರ್ಕೊಂಡು ಎಷ್ಟು ಆಟ ಆಡ್ತಿದ್ದಾರೆ ಚಿಕ್ಕ ಮಂಚದ ಮೇಲೆ.
ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ನಾವು ನನ್ನ ತಮ್ಮಂಗೆ ರಾಖಿ ಕಟ್ಕೊಂಡ್ವಿ. ಇವಳು ನನ್ನ ತಂಗಿ, ಟ್ವಿನ್ಸ್ ಅವರ ಅಮ್ಮ. ಸೊ ಇವಳಿಗೆ ಇವನು ಅಣ್ಣ ಆಗಬೇಕು, ಅವಳು ಸಹ ರಾಖಿ ಕಟ್ಟಿದ್ಲು. ಹಾಗೆ ನನಗೆ ಒಂದು ತಮ್ಮ ಆಗಬೇಕು, ಇವನು ಸಹ ರಾಖಿ ನಾನು ಕಟ್ಟಿದೆ. ಎಲ್ರಿಗೂ ಎಲ್ಲರೂ ರಾಖಿ ಕಟ್ಟಿ ಮುಗೀತು. ನನ್ನ ಇವನೊಬ್ಬ ಲಾಸ್ಟ್ನೇ ತಮ್ಮ, ಇನ್ನೂ ಒಬ್ಬ ತಮ್ಮ ಇದ್ದಾನೆ, ಇನ್ನೊಬ್ಬರು ಅಣ್ಣ ಇದ್ದಾರೆ. ಹಾಗೆ ಅನ್ಎಕ್ಸ್ಪೆಕ್ಟೆಡಾಗಿ ಇನ್ನೊಬ್ಬ ತಮ್ಮ ಸಹ ಬಂದ, ನಮ್ಮ ಆಂಟಿ ಮಗ, ಅವನಿಗೂ ಸಹ ಕಟ್ಟಿದ್ವಿ. ಎಲ್ಲರಿಗೂ ರಾಖಿ ಕಟ್ಕೊಂಡು ಅವತ್ತಿನ ದಿನ ಅಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಫ್ಯಾಮಿಲಿ ಒಂದು ಕಡೆ ಸೇರಿದಾಗಲೇ ಒಂಥರ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ಖುಷಿ ಆಯಿತು. ಇವನು ನನ್ನ ಚಿಕ್ಕ ತಮ್ಮ ಆಗಿದ್ದರಿಂದ ಇವನು ಜಾಸ್ತಿ ನಾನೇ ಸಾಕಿದ್ದೀನಿ, ನನ್ನ ಹತ್ರನೇ ಚೆನ್ನಾಗಿ ಬೆಳೆದಿದ್ದಾನೆ ಅಂತ ನಮ್ಮ ಆಂಟಿ ನೀನು ಅವಳ ಹತ್ರನೇ ಆಶೀರ್ವಾದ ತೊಗೋಬೇಕು, ತಗೋ ತಗೋ ತಲೆಯಲ್ಲಿ ಕರೆಕ್ಟಾಗಿ ಬೀಳು, ಕಾಲಿಗೆ ಬೀಳು ಅಂತ ಬೀಳಿಸ್ತಾಯಿದ್ರು. ನೋಡಿ ಇಲ್ಲಿ ಹೆಂಗೆ ಮಾಡ್ತಿದ್ದಾರೆ, ನನಗಂತೂ ಇಷ್ಟನೇ ಇಲ್ಲ. ಬಟ್ ಅವರು ನಿಂತ್ಕೊ ನಿಂತ್ಕೊ ಸರಿಗೆ ನಿಂತ್ಕೋ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಿಂತ್ಕೊಂಡಿದ್ವಿ. ಫೈನಲಾಗಿ ನಮ್ಮ ಪುಟಾಣಿ ತಂಗಿ ಹತ್ರ ಎಷ್ಟು ಜನ ಪುಟಾಣಿ ಅಣ್ಣಂದಿರು ರಾಖಿ ಕಟ್ಟಿಸ್ಕೊಳ್ತಿದ್ದಾರೆ. ಮೂರು ಜನ ಅಣ್ಣಂದಿರಿಗೆ ಒಬ್ಬಳೇ ಒಬ್ಬಳು ಮುದ್ದಿನ ತಂಗಿ ಇದ್ದಾಳೆ. ಎಲ್ಲರೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಇಷ್ಟ ನಮಗೆ. ನಾವು ಮೂರು ಜನ ಅಕ್ಕ ತಂಗಿದಿರಿಗೆ ಅವಳೊಬ್ಬಳೇ ಹೆಣ್ಮಗಳು. ನೋಡಿ ರಾಖಿ ಕಟ್ಟಿಸಿ ಆದಮೇಲೆ ಕೊನೆಗೆ ಎಲ್ ಈ ಮೂರು ಜನನೂ ಎಷ್ಟು ಚೆನ್ನಾಗಿ ಅವಳಿಗೆ ಅಕ್ಷತೆ ಹಾಕಿ ಅವಳನ್ನ ಹಗ್ ಮಾಡಿಕೊಂಡು ನಮಸ್ತೆ ಮಾಡ್ಕೊಳ್ತಿದ್ದಾರೆ. ತುಂಬ ಮುದ್ದು ಮಾಡ್ತಾರೆ ಮೂರು ಜನನೂ ಅವಳನ್ನ. ಗೊತ್ತಿಲ್ಲ ದೊಡ್ಡವರಾದ್ಮೇಲೆ ಹೆಂಗೆ ನೋಡ್ಕೊಳ್ತಾರೋ ಕಿತ್ತಾಡ್ತಾರೋ ಏನೋ ಗೊತ್ತಿಲ್ಲ. ಸೊ ಎಲ್ಲರೂ ಸೇರಿಸಿ ಬಟ್ಟೆ ದುಡ್ಡು ಏನೇನು ತೊಗೊಂಬಂದಿದ್ರು ಎಲ್ಲ ಕೊಟ್ಟರು, ಹಗ್ ಮಾಡಿದ್ರು, ಮುತ್ತು ಕೊಟ್ಟರು. ನೋಡಿ ಎಷ್ಟು ಅದೊಂಥರ ಬಾಂಡಿಂಗ್, ಅದು ನೋಡೋಕ್ಕೆ ಒಂಥರ ಚಂದ, ತುಂಬ ಖುಷಿ ಆಗುತ್ತೆ ನೋಡೋಕ್ಕೇನೆ. ಸೊ ಅದಾದಮೇಲೆ ನನ್ನ ಇನ್ನೊಬ್ಬ ತಮ್ಮ ಬಂದ, ಅವನಿಗೂ ಸಹ ರಾಖಿ ಕಟ್ಟಿ. ಮತ್ತು ನೈಟ್ ಇವನು ಅನ್ಎಕ್ಸ್ಪೆಕ್ಟೆಡಾಗಿ ಬಂದ, ನನಗೆ ಗೊತ್ತಿರಲಿಲ್ಲ ಅವ್ನು ಬರ್ತಾನೆ ಅಂತ. ಸೊ ಅವನಿಗೂ ಸಹ ಕಟ್ಟಿ ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಮನೆಗೆ ಹೊರಟ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ರಾಖಿ ಹಬ್ಬದ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.